Hi friends, R G Tayloring classಗೆ ಸ್ವಾಗತ. ನಾನು ನಿಮ್ಮ ರೇವತಿ ಫ್ರೆಂಡ್ಸ್. ಇವತ್ತು ನಾನು ಬ್ಯಾಕ್ ನೆಕ್ ಡಿಸೈನ್ ಮತ್ತು ಸ್ಲೀವ್ ಡಿಸೈನ್ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಬ್ಯಾಕ್ ನೆಕ್ ಡಿಸೈನ್ ಫಸ್ಟು ತೋರಿಸ್ತಾ ಇದ್ದೀನಿ. ಬ್ಯಾಕ್ ನೆಕ್ ಬ್ಯಾಕ್ ನೆಕ್ ಡಿಸೈನ್ಗೆ ಲೈನಿಂಗ್ ಕ್ಲಾತು ಮತ್ತು ಮೇನ್ ಫ್ಯಾಬ್ರಿಕ್ ಕ್ಲಾತನ್ನು ಒಟ್ಟಿಗೆ ಇಟ್ಕೊಂಡು ಮೂವತ್ತಾರು ಇಂಚಿನ ಎದೆ ಸುತ್ತಳತೆಯ ಬ್ಲೌಸ್ ಇದು. ನಾನೀಗ ಡೀಪನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಡೀಪಿನ ಉದ್ದ ಬಂದುಬಿಟ್ಟು ಹತ್ತು ಇಂಚಿದೆ. ನಾನು ಮೈನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ ಮೇಲೆ ಫಸ್ಟು ಹತ್ತು ಇಂಚ್ ಡೀಪಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಅಳತೆ ಬ್ಲೌಸಲ್ಲೂ ಒಂದ್ಸಲಿ ನೋಡ್ಕೊಳ್ತೀನಿ, ಟೇಪಲ್ಲೂ ಒಂದ್ಸಲಿ ನೋಡ್ಕೊಳ್ತೀನಿ. ಯಾಕಂದರೆ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿರುತ್ತೆ. ಹಾಗಾಗಿ ನಾನು ಟೇಪಲ್ಲಿ ಅಳತೆ ಮಾಡಿದಾಗ ಸ್ವಲ್ಪ ಒಂಬತ್ತು ಇಂಚು ಕಾಣ್ತಾ ಇತ್ತು. ಆದರೆ ಅಳತೆ ಬ್ಲೌಸ್ ಇಟ್ಟಾಗ ಹತ್ತು ಇಂಚಿಗೆ ಬಂತು. ಇನ್ನೊಂದ್ಸಲಿ ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ನೋಡಿಕೊಂಡೆ, ಹತ್ತು ಇಂಚಿತ್ತು. ಕರೆಕ್ಟಾಗಿ ಹತ್ತು ಇಂಚಿಗೆ ಡೀಪಿನ ಉದ್ದ ಇಟ್ಕೊಂಡೆ. ಮತ್ತು ಡೀಪಿನ ಅಗಲವನ್ನು ಮೂರು ಇಂಚಿಗೆ ಇಟ್ಕೊಂಡೆ. ಯಾಕಂದರೆ ಕ್ಯಾನ್ವಾಸ್ ಕೊಟ್ಟು ಈ ಡಿಸೈನ್ ಮಾಡೋದ್ರಿಂದ ಮೂರು ಇಂಚು ಬೇಕಾಗುತ್ತೆ. ನಾವು ಈಗ ಫ್ರಂಟ್ ಪಾರ್ಟಿಗೂ ಸಹ ನೋಡಿ ಮಾರ್ಕ್ ಮಾಡ್ಕೊಬೇಕು. ಯಾಕಂದರೆ ಫ್ರಂಟು ಬ್ಯಾಕು ಶೋಲ್ಡರು ಕರೆಕ್ಟಾಗಿರಬೇಕು. ಮಿಸ್ ಆದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಡಿಸೈನ್ ಮಾಡಿದ್ರ ಮೇಲೆ ಕ್ಯಾನ್ವಾಸ್ ಕೊಟ್ಟು ಮಾಡೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡಬೇಕು. ಈಗ ನಾನು ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಕ್ಯಾನ್ವಾಸ್ ಮೇಲೆ ನಾವು ಈಗ ಹತ್ತು ಇಂಚ್ ಡೀಪಿಗೆ ಮಾರ್ಕ್ ಮಾಡ್ಕೊಬೇಕು. ಕ್ಯಾನ್ವಾಸ್ ಸ್ವಲ್ಪ ಉದ್ದ ಇಟ್ಕೊಂಡ್ರೂ ಪರವಾಗಿಲ್ಲ, ಲಾಸ್ಟಲ್ಲಿ ಉದ್ದ ಆದರೆ ಕಟ್ ಮಾಡ್ಕೊಬೋದು. ಗಿಡ್ಡ ಮಾತ್ರ ಕಟ್ ಮಾಡ್ಕೊಬೇಡಿ. ಹತ್ತು ಇಂಚಿಗೆ ಮಾರ್ಕ್ ಮಾಡಿ ಎರಡೂವರೆ ಇಂಚಿಗೆ ಅಗಲವನ್ನು ಮಾರ್ಕ್ ಮಾಡಿಕೊಂಡೆ. ಯಾಕಂದರೆ ನಾವು ಶೇಪನ್ನು ಕೊಡುವಾಗ ಮೂರು ಇಂಚಿಗೆ ಶೇಪು ತಿರುಗತ್ತೆ, ಹಾಗಾಗಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಈಗ ನಾನು ಡಿಸೈನ್ ಶೇಪನ್ನು ಕ್ಯಾನ್ವಾಸ್ ಮೇಲೆ ಬರ್ಕೊಳ್ತಾ ಇದ್ದೀನಿ. ಈಸಿ ಡಿಸೈನು, ತುಂಬ ಲುಕ್ಕಾಗಿ ಕಾಣುತ್ತೆ. ಬ್ಯಾಕಲ್ಲಿ ಸಹ ಚೆನ್ನಾಗಿ ಕೂರುತ್ತೆ ಡಿಸೈನು. ಈ ರೀತಿ ನಾವು ಅರಳಿ ಎಲೆ ಶೇಪಲ್ಲಿ ಡಿಸೈನನ್ನು ಕೊಟ್ಕೊಳ್ತಾ ಇದ್ದೀವಿ. ಕ್ಯಾನ್ವಾಸ್ ಇಟ್ಟು ಹೊಲಿಯೋದಕ್ಕೆ ಕಷ್ಟ ಅನ್ನೋರು ಈ ಮೆಥಡನ್ನು ಫಾಲೋ ಮಾಡ್ಬೋದು. ತುಂಬ ಈಸಿ ಇದೆ ಈ ಮೆಥಡು. ಕ್ಯಾನ್ವಾಸ್ ಇಟ್ಟು ಹೊಲಿಯೋದಕ್ಕೆ ಕಷ್ಟ ಅಪ್ಪ ಅಂತ ಹೇಳೋರು ಈ ಮೆಥಡನ್ನು ಫಾಲೋ ಮಾಡಿ. ನೀವು ಎಷ್ಟು ಇಂಚಿಗೆ ಬೇಕಾದರೂ ಕ್ಯಾನ್ವಾಸ್ ಅಗಲವನ್ನು ನೋಡಿಕೊಂಡು ಮಾಡ್ಕೊಬೋದು, ಚೆನ್ನಾಗಿ ಬರುತ್ತೆ. ಈಗ ನಾನು ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕ್ಯಾನ್ವಾಸನ್ನು ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಐರನ್ ಮಾಡಿ ಅಂಟಿಸ್ಕೋಬೇಕು. ಇಲ್ಲಿ ನಾನು ಕಾಂಟ್ರಾಸ್ಟ್ ಕಲರ್ ಡಿಸೈನ್ ಮಾಡ್ತಾಯಿದ್ದೀನಿ. ಅಂದರೆ green colour sari, red colour blouse. ನಾನೀಗ ಗ್ರೀನ್ ಕಲರ್ ಪೀಸನ್ನ ಡಿಸೈನ್ ಕೊಡೋದಕ್ಕಾಗಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾರಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಜಾಯಿಂಟ್ ಮಾಡ್ಕೊಂಬಿಟ್ಟು ಅಗ್ಲವಾಗಿ ಜಾಯಿಂಟ್ ಮಾಡ್ಕೊಬೇಕು. ಇಲ್ಲಿ ಕ್ಯಾನ್ವಾಸನ್ನು ಕೊಟ್ಟಾಗ ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ ನೋಡಿ ಫ್ರೆಂಡ್ಸ್. ಈಗ ಕ್ಯಾನ್ವಾಸನ್ನು ನಾವು ಐರನ್ ಮಾಡ್ಕೊಬೇಕು. ಐರನ್ ಮಾಡ್ಕೊಂಬರ್ತೀನಿ ನಾನು.
ನಾನು ಗುಂಡು ಪಿನ್ ಹಾಕ್ಕೊಂಡು ಐರನ್ ಮಾಡಿಕೊಂಡು ಬರ್ತೀನಿ. ಐರನ್ ಮಾಡಿದ್ರ ಮೇಲೆ ಮೇನ್ ಫ್ಯಾಬ್ರಿಕ್ಕಿಗೆ ಅಂಟಿಸ್ಬೇಕು. ಐರನ್ ಆಗಿದೆ. ಈಗ ಕ್ಯಾನ್ವಾಸ್ ಮೇಲೇ ಸ್ಟಿಚ್ ಹಾಕ್ಕೊಬೇಕು. ಮೇನ್ ಫ್ಯಾಬ್ರಿಕ್ಕಿಗೆ ಕೊಡುವಾಗ ಕ್ಯಾನ್ವಾಸ್ ಮೇಲೆ ಹಾಕಬಾರ್ದು, ಬಟ್ಟೆ ಮೇಲೆ ಹಾಕಬೇಕು. ಅಂದರೆ ಕ್ಯಾನ್ವಾಸ್ ಅಂಟಿಸಿದ್ದೀನಲ್ಲ ಆ ಬಟ್ಟೆ ಮೇಲೆ ಹಾಕಬೇಕು. ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ ಮಾಡ್ತೀನಿ. ನಾವು ಕ್ಯಾನ್ವಾಸ್ ನಿಲ್ಲೋದಕ್ಕೋಸ್ಕರ ಈಗ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಿದೆ. ಈಗ ಎಕ್ಸ್ಟ್ರಾ ಪೀಸನ್ನೆಲ್ಲ ಕಟ್ ಮಾಡಿ ತೆಕ್ಕೊಬೇಕು. ತುಂಬ ಈಸಿ ಇದೆ. ಕ್ಯಾನ್ವಾಸ್ ಕೊಟ್ಟು ಹೊಲಿಯೋದು ಕಷ್ಟ ಅಂತೇಳಿ ಬಿಗಿನರ್ಸ್ ಎಲ್ಲ ಅಂದ್ಕೊಳ್ತಾ ಇರ್ತೀರಾ. ಇಲ್ಲ, ಈ ಮೆಥಡ್ ಫಾಲೋ ಮಾಡಿ, ಸ್ಕಿಪ್ ಮಾಡ್ದೇ ನೋಡಿ. ಸ್ಲೀವ್ ಡಿಸೈನ್ ಸಹ ಇದೆ. ಸ್ಲೀವ್ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಈಗ ಕ್ಯಾನ್ವಾಸ್ ಮೇಲೆ ಎಕ್ಸ್ಟ್ರಾ ಪೀಸ್ ಕಚ್ಚನ್ನು ಹಾಕ್ಕೊಂಡು ಹೊಲ್ಕೊಬೇಕು. ನಂತರ ಮೇನ್ ಫ್ಯಾಬ್ರಿಕ್ಕಿಗೆ ಕೊಟ್ಬಿಟ್ಟು ಫೋಲ್ಡಿಂಗ್ ಮಾಡಿದ್ರೆ ಡಿಸೈನ್ ತುಂಬ ಬೇಗ ಆಗುತ್ತೆ ಮತ್ತು ತುಂಬ ಗ್ರ್ಯಾಂಡಾಗಿ ಸಹ ಕಾಣುತ್ತೆ. ಕಸ್ಟಮರ್ ಹತ್ರ ನೀವು ಎಕ್ಸ್ಟ್ರಾ ಫೀಸನ್ನು ಸಹ ಇಸ್ಕೊಬೋದು. ನಾನು ಈ ಬ್ಲೌಸು ನಾನ್ನೂರೈವತ್ತು ರೂಪಾಯಿ ತಗೊಂಡೆ. ಅಂದರೆ ಸ್ಲೀವಿಗೂ ಡಿಸೈನ್ ಮಾಡಿದ್ದೆ, ಬ್ಯಾಕು ಡಿಸೈನ್ ಮಾಡಿದ್ದೆ. ಹಾಗಾಗಿ ಈಗ ಬಟ್ಟೆ ಬಿಟ್ಬಿಟ್ಟು ಸ್ವಲ್ಪ ಕಾಲು ಇಂಚ್ ಬಟ್ಟೆ ಬಿಟ್ಬಿಟ್ಟು ಕಟ್ ಮಾಡಬೇಕು. ಕಟ್ ಮಾಡಿ ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಇಷ್ಟು ರೆಡಿ ಆದಮೇಲೆ ಈಗ ಮೇನ್ ಫ್ಯಾಬ್ರಿಕ್ ಅಂದರೆ ಬ್ಯಾಕು ಫ್ರಂಟು ಇಟ್ಕೊಂಡಿದ್ವಲ್ಲ ಅದನ್ನು ರೆಡಿ ಮಾಡಿ ನಾನು ಕ್ಯಾನ್ವಸನ್ನು ಇಟ್ಬಿಟ್ಟು ಮಾರ್ಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಸ್ಟಿಚ್ ಮಾಡೋದಕ್ಕೆ ಬರುತ್ತೆ. ಈಗ ನೀಟಾಗಿ ಜೋಡಿಸ್ಕೊಳ್ಳಿ ಮತ್ತು ಮಾರ್ಕನ್ನು ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವು ಶೇಪನ್ನು ಕೈ ತಿರ್ಸೋದು ಇಂಪಾರ್ಟೆಂಟಾಗಿ ಕಲ್ತ್ಕೊಬೇಕು. ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಈಗ ಡಿಸೈನ್ ಎಲ್ಲ ಕಲಿತಾ ಇದ್ದಾರೆ, ಅವರಿಗೂ ಸಹ ಅನುಕೂಲ ಆಗುತ್ತೆ. ಈಗ ಗುಂಡ್ಪಿನನ್ನು ತಗೊಂಡು ತಕ್ಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಇಟ್ಕೊಂಡು ಹಚ್ಚಬೇಕು. ಫಸ್ಟ್ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ. ಗುಂಡ್ಪಿನ್ ಹಾಕಿದರೆ ಎಲ್ಲೂ ಜಾರಲ್ಲ. ಗುಂಡ್ಪಿನ್ ಹಾಕದೇ ಇದ್ದರೆ ಬಿಗಿನರ್ಸರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ಯಾರಿಗಾದರೂ ಅಷ್ಟೇ ಕಷ್ಟ ಆಗುತ್ತೆ. ಗುಂಡ್ಪಿನ್ ಹಾಕ್ಬಿಟ್ಟು ಈಗ ಅಟ್ಯಾಚ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ ಮೇಲೆ ಈ ಡಿಸೈನ್ ಕೂರುತ್ತೆ. ಉಲ್ಟಾ ಮಾಡಿದರೆ ಆಯಿತು. ನೀವು ಲೈನಿಂಗ್ ಅಥವಾ ಮೈನ್ ಫ್ಯಾಬ್ರಿಕ್ ಮೇಲೆ ಡೈರೆಕ್ಟಾಗಿ ಡಿಸೈನನ್ನು ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಗುಂಡು ಪಿನ್ ಹಾಕ್ಕೊಂಡು ಅರ್ಧ ಅರ್ಧ ಸ್ಟಿಚ್ ಮಾಡಿ ಸಹ ನೀವು ಉಲ್ಟಾ ತಿರ್ಸ್ಬೋದು. ಈಗ ನಾನು ಕೂಳೆ ಮೇಲೆ ಹೊಲಿಗೆ ಹಾಕಿ ಕೂಳೆ ಮೇಲೆ ಹೊಲಿಗೆನ ಹಾಕ್ಕೊಂಡ್ರೆ ಶೇಪು ಕ್ಲೀನಾಗಿ ತಿರುಗತ್ತೆ. ಈ ಶೇಪು ತಿರುಗೋದಿಕ್ಕೆ ಕೂಳೆ ಮೇಲೆ ಹೊಲಿಗೆನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈಸಿ ಅನ್ನಿಸ್ತಿದೆಯಾ, ನಾನು ಹೇಳ್ಕೊಡೋದು ಕರೆಕ್ಟಾಗಿ ಗೊತ್ತಾಗ್ತಿದೆಯಾ ಅಂತ ನೀವೆಲ್ಲ ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ. ಅಂದರೆ ನಾನು ಹೇಳ್ಕೊಡ್ತಿರೋದು ಅರ್ಥ ಆಗ್ತಿದೆಯಾ ಡಿಸೈನು, ಇನ್ನೂ ಯಾವ ಥರ ಎಲ್ಲ ನಾನು ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವೆಯ್ಟ್ ಮಾಡ್ತಾ ಇರ್ತೀನಿ. ಈಗ ಕೂಳೆ ಮೇಲೆ ಹೊಲಿಗೆ ಹಾಕಿದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಗ್ರೀನ್ ಬಟ್ಟೆ ಕೂರ್ತು ಈಗ ಅದ್ರ ಮೇಲೆ ನಾವು ಸ್ಟಿಚ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಾಣುತ್ತೆ. ಸ್ಟಿಚ್ ಆದಮೇಲಂತೂ ತುಂಬ ಚೆನ್ನಾಗಾಗಿತ್ತು, ಬ್ಯಾಕಲ್ಲಿ ಚೆನ್ನಾಗಿ ಕೂತಿತ್ತು. ಈಗ ನೀವು ಹಾಗೇ ಬೇಕಾದರೂ ಲೇಸನ್ನು ಕೊಟ್ಕೊಬೋದು, ಇಲ್ಲ ಅಂತಂದರೆ ಜಾರತ್ತೆ ಅನ್ನೋದಿದ್ದರೆ ಸ್ಟಿಚ್ ಮಾಡಿಕೊಂಡು ಲೇಸನ್ನು ಕೊಟ್ಕೋಬೋದು. ನಾನು ನಿಮಗೂ ಅನುಕೂಲ ಆಗಲಿ, ಗೊತ್ತಾಗುತ್ತೆ ಕ್ಲೀನಾಗಿ ಅಂದ್ಬಿಟ್ಟು ಸ್ಟಿಚ್ ಮಾಡಿಕೊಂಡೇ ಲೇಸನ್ನು ಕೊಟ್ಟೆ. ಈ ಗ್ರೀನ್ ಡಿಸೈನ್ ಮಾಡಿದ್ದೀನಲ್ಲ, ಇಲ್ಲಿ ನಾವು ಬೇರೆ ಥರ ಡಿಸೈನ್ ಸಹ ಕೊಡ್ಬೋದು. ನಾನಿವತ್ತು ಬಿಗಿನರ್ಸರಿಗೆಲ್ಲ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಲೇಸನ್ನು ಅಷ್ಟೇ ಕೊಟ್ಟಿದ್ದೀನಿ. ಈಗ ಲೈನಿಂಗ್ನೆಲ್ಲ ಅಟ್ಯಾಚ್ ಮಾಡ್ಕೋಬೇಕು ಕ್ಲೀನಾಗಿ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡಿ ತೆಕ್ಕೊಂಡು ಕ್ಲೀನಾಗಿ ನಾವು ಫಿನಿಶಿಂಗ್ ನೀಟಾಗಿ ಬ್ಯಾಕಲ್ಲಿ ಕೊಟ್ಕೊಬೇಕು. ನಮ್ಮ ಸ್ಟಿಚ್ಚು ಮತ್ತು ಫಿನಿಶಿಂಗು ನೀಟಾಗಿದ್ದರೆ ನಾವು ಎಂಥ ಡಿಸೈನ್ ಮಾಡಿದ್ರೂ ಲುಕ್ಕಾಗಿ ಕಾಣುತ್ತೆ. ಫಸ್ಟು ನಾವು ನೀಟಾಗಿ ಫಿನಿಶಿಂಗ್ ಮಾಡೋದನ್ನು ಕಲ್ತ್ಕೊಬೇಕು. ನೋಡಿ, ಎಕ್ಸ್ಟ್ರಾ ಫ್ಯಾಬ್ರಿಕ್ನೆಲ್ಲ ಕಟ್ ಮಾಡಿ ತೆಗೆದೆ ನಂತರ ಲೇಸನ್ನು ಕೊಡಬೇಕು. ಎಕ್ಸ್ಟ್ರಾ ಫ್ಯಾಬ್ರಿಕ್ನೆಲ್ಲ ಹಾಗೆ ಬಿಟ್ಬಿಟ್ಟು ನಾವು ಡಿಸೈನ್ ಮೇಲೇ ಜಾಸ್ತಿ ಗಮನನ ಕೊಟ್ಟರೆ ಲಾಸ್ಟಲ್ಲಿ ನೀಟಾಗಿ ಕಾಣೋದಿಲ್ಲ. ಈಗ ಎಕ್ಸ್ಟ್ರಾ ದಾರ ಇತ್ತು, ರೆಡ್ ದಾರ ಎಲ್ಲ ತೆಗೆದೆ ನಾನು. ಗ್ರೀನ್ ಮೇಲೆ ಎಕ್ಸ್ಟ್ರಾ ರೆಡ್ ದಾರ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ಈಗ ನಾನು ಬ್ಯಾಕಲ್ಲಿ ಬಟ್ಟೆ ಕೊಟ್ಬಿಟ್ಟು ಮಡಚಿ ಹೊಲಿತೀನಿ. ನಂತರ ಟಕ್ಸನ್ನು ಹಿಡಿಬೇಕು. ನೋಡಿ, ಬ್ಯಾಕಲ್ಲಿ ಬಟ್ಟೆ ಕೊಟ್ಬಿಟ್ಟು ಮಡಚಿ ಸ್ಟಿಚ್ ಮಾಡಿದೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ಬ್ಯಾಕ್ ಫಿನಿಶಿಂಗ್ ಚೆನ್ನಾಗಿ ಮಾಡ್ಕೊಳ್ಳಿ. ಈಗ ನಾನು ಅಳತೆ ಬ್ಲೌಸಲ್ಲಿ ಉದ್ದ ಕರೆಕ್ಟ್ ಇದೆಯಾ ಅಂತೇಳಿ ಒಂದ್ಸಲ ನೋಡಿಕೊಂಡೆ. ಲೇಸ್ ಇತ್ತು, ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾವು ಲೇಸ್ ಸಹ ಅಷ್ಟೇ ಫ್ರೆಂಡ್ಸ್, ನೀಟಾಗಿ ಕೊಡೋದನ್ನು ಅಭ್ಯಾಸ ಮಾಡ್ಕೊಬೇಕು. ನಮ್ಮ ಸೈಡೆಲ್ಲ ಸ್ವಲ್ಪ ಜಾಸ್ತಿ ಲೇಸನ್ನು ಬ್ಲೌಸ್ಗಳಿಗೆ ಹಚ್ಚಿಸ್ತಾರೆ. ನಿಮ್ಮಲ್ಲೆಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ.
ಸಾಮಾನ್ಯವಾಗಿ ಎಲ್ಲ ಬ್ಲೌಸಿಗೂ ಸಹ ಲೇಸನ್ನು ಹಚ್ಚೋದಿಕ್ಕೆ ಹೇಳ್ತಾರೆ. ವೆರೈಟಿ ಡಿಸೈನ್ ಮಾಡಿಬಿಟ್ಟು ನಾನು ಲೇಸನ್ನು ಕೊಡ್ತೀನಿ. ಈಗ ನಾನು ಎರಡು ಲೇಸನ್ನು ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಒಂದು ಮತ್ತು ಪಕ್ಕಕ್ಕೊಂದು ಕೊಟ್ಟೆ. ಈ ಬ್ಲೌಸು ಬ್ಯಾಕು ಮತ್ತು ಸ್ಲೀವ್ ಡಿಸೈನ್ ಆಗಿತ್ತಲ್ವ, ಕಾಂಬಿನೇಷನ್ ಸಹ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತಾ ಇತ್ತು ಬ್ಲೌಸು. ಲಾಸ್ಟಲ್ಲಿ ಹಾಕ್ತೀನಿ ಫೋಟೋ. ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ, ತುಂಬ ಈಸಿ ಇದೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಲೇಸ್ ಮೇಲೆ ಸ್ಟಿಚ್ಚನ್ನು ಎರಡು ಸ್ಟಿಚ್ ಬೇಕಾದರೂ ನೀವು ಹಾಕೊಬೋದು ಕೂರೋ ರೀತಿ ಮಾತ್ರ. ಫ್ರೆಂಡ್ಸ್, ಒಂದು ಟಿಪ್ಸ್ ಏನು ಅಂತಂದರೆ, ನಾವು ಲೇಸನ್ನು ಹಚ್ಚುವಾಗ, ಗೋಲ್ಡನ್ ಲೇಸ್ ಹಚ್ಚುವಾಗ ಗೋಲ್ಡನ್ ದಾರನೇ ಹಾಕ್ಕೊಳ್ಳಿ. ಯಾಕಂದರೆ ನಾವೀಗ ರೆಡ್ ಬಟ್ಟೆ ಹೊಲಿತಿರ್ತೀವಿ, ಗೋಲ್ಡನ್ ಲೇಸ್ ಹಚ್ಚುತ್ತೀವಿ ಅಂದವಾಗ ರೆಡ್ ದಾರದಲ್ಲೇ ನಾವು ಲೇಸನ್ನು ಹಚ್ಚಿದಾಗ ಅಷ್ಟೊಂದು ಲುಕ್ಕಾಗಿ ಕಾಣಲ್ಲ. ನೋಡಿ, ಈ ರೀತಿ ಬ್ಯಾಕ್ ನೆಕ್ ರೆಡಿಯಾಗಿತ್ತು. ಈಗ ನಾನು ಸ್ಲೀವ್ ಡಿಸೈನ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಟಕ್ಸನ್ನು ಬ್ಯಾಕಲ್ಲಿ ಟಕ್ಸ್ ಇರುತ್ತಲ್ವ, ಟಕ್ಸನ್ನು ಹಿಡಿಯೋದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಟಕ್ಸ್ ಹಿಡಿದ್ರ ಮೇಲೆ ಬ್ಯಾಕ್ ನೆಕ್ ಡಿಸೈನು ಕಂಪ್ಲೀಟ್ ಆಯಿತು. ಈ ರೀತಿ ನಾನು ಬ್ಯಾಕಲ್ಲಿ ಟಕ್ಸನ್ನು ಹಿಡಿತಾ ಇದ್ದೀನಿ. ಬ್ಯಾಕ್ ಫಿನಿಶಿಂಗ್ ಮಾಡಿಟ್ಕೊಂಡ್ರೆ ಇನ್ನು ಫ್ರಂಟು ಸ್ಲೀವು ಎಲ್ಲ ಆರಾಮಾಗಿ ಮಾಡ್ಕೊಬೋದು. ಈ ರೀತಿ ಆಗಿತ್ತು ಬ್ಯಾಕಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ಈಗ ಸ್ಲೀವನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಐದು ಇಂಚು ಸ್ಲೀವಿನ ಉದ್ದ ಇತ್ತು. ತುಂಡ ತೋಳಾಗಿರೋದ್ರಿಂದ ಎರಡು ಕಾಲು ಇಂಚಿಗೆ ನಾನು ಶೇಪನ್ನು ಕೊಟ್ಕೊಂಡು ತಕ್ಕೊಂಡೆ. ಈಗ ಸ್ಲೀವ್ ಡಿಸೈನ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಸ್ಲೀವು ಮತ್ತು ಬ್ಯಾಕ್ ಡಿಸೈನನ್ನು ಹೇಳ್ಕೊಟ್ಟಿದ್ದೀನಿ. ನೋಡಿ, ವಿ ಶೇಪ್ಗೆ ಡಿಸೈನ್ ಕೊಡೋದು. ಲೆಂತ್ ಕೆಳಗಡೆ ಎರಡು ಇಂಚಿಗೆ, ಮೇಲೆ ಅಗಲ ಮೂರು ಇಂಚಿಗೆ ವಿ ಶೇಪನ್ನು ಕೊಟ್ಕೊಬೇಕು. ವಿ ಶೇಪನ್ನು ತಕ್ಕೊಂಡು ಗ್ರೀನ್ ಬಟ್ಟೆ ಅಟ್ಯಾಚ್ ಬರುತ್ತೆ. ನಾನು ಮೊನ್ನೆ ವಿಡಿಯೋದಲ್ಲಿ ನೆಟ್ ಡಿಸೈನ್ ಇದೇ ರೀತಿ ಮಾಡಿ ತೋರಿಸಿದ್ದೆ. ಇವತ್ತು ಈ ಬಟ್ಟೆಲಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಡಿಸೈನ್ ಬರುತ್ತೆ, ತುಂಬ ಈಸಿ ಇದೆ. ಈಗ ಸ್ಲೀವ್ಗೆ ಯಾವ ರೀತಿ ಗ್ರೀನ್ ಬಟ್ಟೆ ಪಫ್ ಕೊಡೋದು ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ. ಫಸ್ಟು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ವಿ ಶೇಪ್ ಕಟ್ ಮಾಡಿದ್ವಲ್ಲ, ಅಲ್ಲಿಗೇ ವಿ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ನಂತರ ಉಲ್ಟಾ ಫೋಲ್ಡ್ ಮಾಡ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ವಿ ಶೇಪಿಗೆ ನೀವು ಪೈಪಿಂಗ್ ಸಹ ಕೊಡ್ಬೋದು. ನಾನು ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ವಿ ಶೇಪಿಗೇನು ಪೈಪಿಂಗ್ ಕೊಟ್ಟಿಲ್ಲ, ಯಾಕಂದರೆ ಲೇಸನ್ನು ಕೊಟ್ಟೆ, ಆದರೆ ಸ್ಲೀವಿನ ತುದಿಗೆ ಪೈಪಿಂಗನ್ನು ಕೊಟ್ಟೆ. ಈಗ ಕೂಳೆ ಮೇಲೆ ವಿ ಶೇಪಿಗೆ ಹೊಲಿಗೆ ಹಾಕ್ತಾ ಇದ್ದೀನಿ.
ಕೂಳೆ ಮೇಲೆ ಹೊಲಿಗೆ ಹಾಕೋದ್ರಿಂದ ನೀಟಾಗಿ ಶೇಪು ತಿರುಗತ್ತೆ. ಈಗ ನೋಡಿ ಎಷ್ಟು ಈಸಿ ಇದೆ ಅಂತ ಹೇಳ್ಬಿಟ್ಟು. ಈಗ ಸ್ಟಿಚ್ಚನ್ನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ. ಈ ಡಿಸೈನು ಎಲ್ಬೋ ಸ್ಲೀವಿಗೆ ಸಹ ಇಡ್ಬೋದು, ಚೆನ್ನಾಗಿ ಕಾಣುತ್ತೆ. ನಾನು ಇನ್ಯಾವಾಗಲಾದರೂ ಎಲ್ಬೋ ಸ್ಲೀವು ಸ್ಟಿಚ್ ಮಾಡಿದರೆ ನಾನು ಈ ಡಿಸೈನ್ ತೋರಿಸ್ಕೊಡ್ತೀನಿ. ಈಗ ಇನ್ನೊಂದು ಸ್ಲೀವಿಗೆ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎರಡೆರಡು ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಬಿಟ್ಬಿಟ್ರೆ ಸಮಸ್ಯೆ ಆಗುತ್ತೆ. ಈಗ ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಶೇಪ್ ಇರೋ ರೀತಿ ಕಟಿಂಗನ್ನು ಮಾಡ್ಕೊಬೇಕು. ಎರಡು ಸ್ಲೀವ್ ಸಹ ರೆಡಿ ಆಯಿತು. ಎಷ್ಟು ಫಾಸ್ಟಾಗಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನಾನು ಈ ಬ್ಲೌಸ್ಗೆ ಫೋರ್ ಫಿಫ್ಟಿ ತಗೊಂಡಿದ್ದೀನಿ. ನೀವು ಸಹ ಇದೇ ರೀತಿ ಡಿಸೈನನ್ನು ಮಾಡಿಬಿಟ್ಟು ಅಮೌಂಟನ್ನು ಜಾಸ್ತಿ ತಗೊಳ್ಳಿ. ಆದರೆ ಡಿಸೈನ್ ಮಾಡೋದಕ್ಕೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಈ ರೀತಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಸ್ಲೀವ್ಗೆ. ಸ್ಲೀವಿಗೆ ಲೈನಿಂಗ್ ಅಟ್ಯಾಚ್ ಆದಮೇಲೆ ಪೈಪಿಂಗನ್ನು ಕೊಡ್ತೀನಿ. ಗ್ರೀನ್ ಪೈಪಿಂಗು ಚೆನ್ನಾಗಿ ಕಾಣಿಸುತ್ತೆ. ನೀವು ಸ್ಲೀವಿನ ತುದಿಗಾದರೂ ಪೈಪಿಂಗನ್ನು ಕೊಟ್ಕೋಬೋದು, ವಿ ಶೇಪಿಗಾದರೂ ಪೈಪಿಂಗನ್ನು ಕೊಟ್ಕೋಬೋದು. ನನಗೆ ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ನಾನು ಸ್ಲೀವಿನ ತುದಿಗೆ ಪೈಪಿಂಗನ್ನು ಕೊಟ್ಟೆ. ಬ್ಯಾಕ್ ಡಿಸೈನ್ ಮಾಡಿ ಗ್ರೀನ್ ಬಟ್ಟೆ ಉಳಿದಿತ್ತಲ್ಲ, ಆ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಸ್ಲೀವಿಗೆ ಪೈಪಿಂಗ್ ಕೊಟ್ಟೆ. ಗ್ರೀನು ರೆಡ್ ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಬ್ಲೌಸು ಚೆನ್ನಾಗಿ ಕಾಣ್ತಾ ಇತ್ತು. ಈಗ ಪೈಪಿಂಗ್ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಸ್ಲೀವಿಗೆ ಪೈಪಿಂಗನ್ನು ಕೊಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಕಟಿಂಗ್ ವಿಡಿಯೋ ಮತ್ತು ಸ್ಟಿಚಿಂಗ್ ವಿಡಿಯೋ ಬರುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಕಮೆಂಟಲ್ಲಿ ರಿಪ್ಲೈ ಕೊಡೋಕ್ಕಾಗದಿದ್ದರೂ ನಾನು ವಿಡಿಯೋದ ಮುಖಾಂತರ ನಿಮ್ಮ ಕಮೆಂಟಿಗೆ ಉತ್ತರ ಕೊಡ್ತೀನಿ. ಫ್ರೆಂಡ್ಸ್, ಡಿಸೈನ್ ಎಲ್ಲ ಹೇಗೆ ಬರ್ತಾ ಇದೆ, ಇನ್ನೂ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ನನಗೆ ತಿಳಿಸಿ. ಈಗ ನಾನು ಸ್ಲೀವ್ ಡಿಸೈನ್ ಯಾವ ರೀತಿ ಮಾಡೋದು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ಗ್ರೀನ್ ಬಟ್ಟೆ ನಾವು ನೆರಿಗೆಯನ್ನು ಕೊಟ್ಕೊಬೇಕು. ಈಗ ನೆರಿಗೆಯನ್ನು ಕೊಡ್ತಾ ಇದ್ದೀನಿ. ಸ್ಲೀವಿನ ಮೇಲೆ ನೆರಿಗೆ ಅಗಲವಾಗಿ ಹರಡುತ್ತೆ, ಸ್ಲೀವಿನ ಕೆಳಗೆ ವಿ ಶೇಪ್ ತುದಿಗೆ ನಾವು ನೆರಿಗೆಯನ್ನು ಹತ್ತಿರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ತುಂಬ ಈಸಿ ಇದೆ, ಟ್ರೈ ಮಾಡಿ. ಬಫ್ ಸ್ಲೀವ್ ಥರನೇ ಬರುತ್ತೆ, ಆದರೆ ಸ್ವಲ್ಪ ಚೇಂಜ್ ಬರುತ್ತೆ.
ಈ ರೀತಿ ನೆರಿಗೆನ ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈಗ ತುದಿಯಲ್ಲಿ ಸಹ ನಾನು ಸ್ಟಿಚ್ ಹಾಕ್ತಿದ್ದೀನಿ. ಬಟ್ಟೆ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇರೋ ಬಟ್ಟೆಯಲ್ಲಿ ಡಿಸೈನ್ ಮಾಡಿದೆ. ಕಸ್ಟಮರ್ ಫೋಟೋ ಹಾಕಿದರು, ಈ ಡಿಸೈನ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಡಿಸೈನ್ ಮಾಡಿದೆ. ಚೆನ್ನಾಗಿ ಬಂದಿತ್ತು ನೋಡಿ. ಸ್ಲೀವಿನ ಇದು ಮೇಲ್ ಬರುತ್ತೆ, ನಾನೀಗ ಕೊಡ್ತಾ ಇರೋ ನೆರಿಗೆ ಮೇಲ್ ಬರುತ್ತೆ. ಇಲ್ಲಿ ಸ್ವಲ್ಪ ಅಗಲವಾಗಿ ಕೊಡಬೇಕು, ಯಾಕಂದರೆ ಕೆಳಗೆ ಕೊಟ್ಟಷ್ಟು ಒತ್ತು ಒತ್ತಾಗಿ ನೆರಿಗೆನ ಕೊಡಬಾರ್ದು. ಇಲ್ಲಿ ಸ್ವಲ್ಪ ವಿ ಶೇಪಿಗೆ ನೆರಿಗೆ ಬರೋದ್ರ ಬರೋದ್ರಿಂದ ಮೇಲೆ ಸ್ಲೀವಿನ ಮೇಲೆ ಆಗಿರೋದ್ರಿಂದ ಸ್ವಲ್ಪ ದೂರ ದೂರ ನೆರಿಗೆಯನ್ನು ಕೊಟ್ಕೋಬೇಕು. ಇವಾಗ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಸ್ಲೀವಿಗೆ ಕೊಡೋದನ್ನು ಹೇಗೆ ಅಂತೇಳಿ ನೋಡಿ ಫ್ರೆಂಡ್ಸ್. ಈಗ ವಿ ಶೇಪ್ ತುದಿಗೆ ಅದು ದಾರ ಸಿಕ್ಕಾಪಟ್ಟೆ ಹೇಳ್ತಾ ಇತ್ತು, ಹಾಗಾಗಿ ನಾನೊಂದು ಲೈನಿಂಗ್ ಕ್ಲಾತಲ್ಲಿ ಒಂದು ಪೈಪಿಂಗನ್ನು ಹಾಗೆ ಕೊಟ್ಟೆ. ಯಾಕಂದರೆ ದಾರ ಎದ್ದರೆ ಮತ್ತು ಸ್ಲೀವಿಂದ ಹೊರಗಡೆ ಬಂದು ಕಾಣಿಸುತ್ತೆ. ಹಾಗಾಗಿ ವಿ ಶೇಪ್ ಬರೋಲ್ಲಿ ಅದು ಸ್ಲೀವಿನ ತುದಿಯಲ್ಲಿ ಬರುತ್ತದೆ, ಕೆಳಭಾಗದಲ್ಲಿ ಬರುತ್ತೆ. ಹಾಗಾಗಿ ಸ್ಲೀವಿನ ದಾರ ಬಟ್ಟೆ ದಾರ ಎದ್ದುಬಿಟ್ರೆ ಅದು ಲುಕ್ಕಾಗಿ ಕಾಣಲ್ಲ ಅಂದ್ಬಿಟ್ಟು ನಾನೊಂದು ಪೈಪಿಂಗನ್ನು ಕೊಟ್ಟೆ. ಈಗ ನೋಡಿ, ಈ ರೀತಿ ವಿ ಶೇಪನ್ನು ಕೆಳಗಡೆ ಇಟ್ಕೊಂಡು ಬೇಕಾದರೆ ನೀವೊಂದು ಗುಂಡು ಪಿನ್ನನ್ನು ಬೇಕಾದರೂ ಹಾಕಿಟ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ಅಂತ ಒಂದು ಮಾರ್ಕ್ ಮಾಡಿ ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ನಾವೀಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿದಾಗ ಬಿಚ್ಚೋಗೋ ಸಾಧ್ಯತೆ ಇರುತ್ತೆ ನೆರಿಗೆ. ಈಗ ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಎಲ್ಲಿಗೆ ಬ್ಲೌಸಿನ ವಿ ಶೇಪ್ ಬರುತ್ತೋ ಅಲ್ಲಿಗೆ ನಾವು ಒಂದು ನೆರಿಗೆ ಹಾಕ್ಕೊಂಡ್ರೆ ಶೇಪ್ ಕಟ್ ಮಾಡಿದಾಗ ಸಹ ನೆರಿಗೆ ಬಿಚ್ಚೋಗಲ್ಲ. ನೋಡಿ, ನೆರಿಗೆ ಕೊಡೋದಕ್ಕೆ ಚೂರು ಟೈಮ್ ಹಿಡಿಯುತ್ತೆ, ಬಿಟ್ಟರೆ ಬ್ಲೌಸು ಈಸಿ ಇದೆ, ಟ್ರೈ ಮಾಡಿ. ಒಂದ್ಸಲಿ ಒಂದು ತೋಳು ಟ್ರೈ ಮಾಡ್ತಾ ಇರುವಾಗಲೇ ಬಂದುಬಿಡತ್ತೆ ಈ ಡಿಸೈನು, ತುಂಬ ಈಸಿ ಇದೆ. ನೀವು ಸಹ ಡಿಸೈನ್ ಬ್ಲೌಸನ್ನು ಹೊಲಿದ್ಬಿಟ್ಟು ಕಸ್ಟಮರ್ ಹತ್ರ ಜಾಸ್ತಿ ಅಮೌಂಟನ್ನು ಇಸ್ಕೊಳ್ಳಿ. ನೋಡಿ, ಈಗ ಆರಾಮಾಗಿ ವಿ ಶೇಪ್ಗೆ ನಾವು ರೆಡಿ ಮಾಡಿಕೊಂಡು ಈಗ ಹಚ್ತಾ ಇದ್ದೀನಿ ಸ್ಲೀವು. ಗುಂಡು ಪಿನ್ ಹಾಕ್ಕೊಂಡೆ, ಯಾಕಂದರೆ ಬಿಗಿನರ್ಸ್ ನೋಡ್ತಾ ಇದ್ದರೆ ನಾವೇನೋ ಈಸಿಯಾಗಿ ಮಾಡಿಬಿಡ್ತೀವಿ, ಗುಂಡು ಪಿನ್ ಇಲ್ಲ ಅಂದ್ರೂ ಹೊಲಿದು ಬಿಡ್ತೀನಿ. ಆದರೆ ಬಿಗಿನರ್ಸ್ ನೋಡ್ತಾ ಇರೋರಿಗೆ ಗುಂಡು ಪಿನ್ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಮ್ಮಿ ಬರುತ್ತೆ. ಅದರಿಂದ ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ಮಾರ್ಕ್ ಮಾಡಿಕೊಂಡು ಡಿಸೈನನ್ನು ಕೊಡಬೇಕಾಗತ್ತೆ. ನೀವು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ, ಎಲ್ಲೂ ಜಾರಲ್ಲ ಬಟ್ಟೆ, ಹಾಗೆ ಇರುತ್ತೆ. ಗುಂಡು ಪಿನ್ ಹಾಕ್ದೇನೆ ಅರ್ಜೆಂಟಿಗೆ ಹಾಗೆ ಹೊಲಿಯೋಕ್ಕೋದ್ರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ನೆರಿಗೆ ಬರೋ ಸಾಧ್ಯತೆ ಇದೆ. ಯಾಕಂದರೆ ಸೆಂಟ್ರ್ ಪಾಯಿಂಟಲ್ಲಿ ಮಾರ್ಕ್ ಮಾಡಿಕೊಂಡು ಗುಂಡು ಪಿನ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ಸ್ಲೀವು ಕೂರುತ್ತೆ. ಈಗ ನಾನು ಮಧ್ಯ ಹಾಕಿದ್ನಲ್ಲ ದಾರ, ಅದನ್ನು ತೆಗೆದೆ, ಅದು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು. ಆ ದಾರ ಯೂಸು ಇಲ್ಲ, ಸ್ಟಿಚ್ ಆದಮೇಲೆ ಆರಾಮಾಗಿ ತೆಗಿಬೋದು. ಈಗ ಎಕ್ಸ್ಟ್ರಾ ನೆರಿಗೆ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು. ಇದು ಮೊದಲು ಹೊಲಿದಿರೋ ಸ್ಲೀವಿಂದ ನೆರಿಗೆ ಇದು ಫ್ರೆಂಡ್ಸ್. ಇದು ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಹೊಲಿದೆ. ಮೊದಲು ಅಂದರೆ ಈ ಈಗಲೇ ಸ್ವಲ್ಪ ಆವಾಗ ಈಗ ಕಟ್ಟಿಂಗ್ ಮಾಡಿಕೊಂಡು ಇಟ್ಕೊಂಡ್ರೆ ಸ್ಲೀವ್ ಡಿಸೈನ್ ರೆಡಿ ಆಯಿತು. ಸ್ಲೀವ್ ಡಿಸೈನ್ ತುಂಬ ಡಿಸೈನ್ ಇದೆ ಫ್ರೆಂಡ್ಸ್. ಸ್ಲೀವ್ ಡಿಸೈನ್ ವಿಡಿಯೋ ಮಾಡಬೇಕಾ ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಧಾನದಿಂದ ಸ್ಲೀವ್ಗೆ ನೆರಿಗೆಗೆ ಹೊಲ್ಕೊಬೇಕು. ಯಾಕಂದರೆ ಪಫ್ ಸ್ಲೀವ್ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನಾನು ಎಕ್ಸ್ಟ್ರಾ ದಾರನೆಲ್ಲ ತಕ್ಕೊಳ್ತಾ ಇದ್ದೀನಿ. ನನಗೆ ಎಕ್ಸ್ಟ್ರಾ ದಾರ ಎಲ್ಲ ಕಾಣ್ತಾ ಇತ್ತು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾಕಂದರೆ ನನಗೆ ನೀಟಾಗಿ ಸ್ಟಿಚ್ ಆಗಬೇಕು. ಒಂದು ಸತಿ ಸ್ಟಿಚ್ ಮಾಡಿದ್ರ ಮೇಲೆ ಮತ್ತೆ ಪದೇ ಪದೇ ಕೆಲಸ ಮಾಡೋ ಥರ ಇರಬಾರ್ದು. ಒಂದು ಸಲ ನೀಟಾಗಿ ನಾವು ಮಾಡ್ಕೊಂಬಿಟ್ರೆ ಯಾವಾಗಲೂ ಅದೇ ಅಭ್ಯಾಸ ಆಗುತ್ತೆ. ನಾವು ನೀಟಾಗಿ ಕೆಲಸವನ್ನು ಮಾಡ್ತೀವಿ. ನಾವು ಸ್ಟಾರ್ಟಿಂಗಲ್ಲೇ ಇರಲಿ ಅಂದ್ಕೊಂಡು ಸಣ್ಣ ಪುಟ್ಟ ತಪ್ಪುಗಳನ್ನೇ ಮಾಡ್ಕೊಳ್ತಾ ಹೋದರೆ ಅದು ನಾವು ದೊಡ್ಡ ಟೈಲರ್ ಆದ ತಕ್ಷಣ ಅದೇ ದೊಡ್ಡ ಒಂದು ಪ್ರಾಬ್ಲಮ್ ಆಗುತ್ತೆ. ಕರೆಕ್ಟಾಗಿದೆ ನೋಡಿ ಫ್ರೆಂಡ್ಸ್ ಎರಡು ಸ್ಲೀವ್ನು. ಇದು ಫುಲ್ ತೋಳ್ ಸ್ಲೀವಿಗೂ ಮಾಡ್ಕೊಬೋದು ನೀವು, ಎಲ್ಬೋ ಸ್ಲೀವಿಗೆ, ಇಲ್ಲಾಂದರೆ ಹಾಫ್ ಸ್ಲೀವಿಗೂ ಸಹ ಚೆನ್ನಾಗಿ ಕಾಣಿಸುತ್ತೆ. ಪಫ್ ಸ್ಲೀವ್ ಬಂದಂಗೆ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ನಾನು ಬ್ಲೌಸೆಲ್ಲ ರೆಡಿ ಮಾಡಿ ಸ್ಲೀವ್ ಸಹ ಅಟ್ಯಾಚ್ ಮಾಡಿ ಇಟ್ಟೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಬ್ಯಾಕಲ್ಲಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಮೂವತ್ತಾರು ಸೈಜಿನ ಎದೆ ಸುತ್ತಳತೆ ಇರುವ ಅಳತೆ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನು. ಈಗ ನಾನು ಡೋರಿಯನ್ನು ಕೊಡ್ತಾ ಇದ್ದೀನಿ. ನಾನು ಸ್ಯಾರಿಯಲ್ಲೇ ಡೋರಿಯನ್ನು ರೆಡಿ ಮಾಡಿಕೊಂಡೆ. ನಾನು ವಿ ಶೇಪ್ ಕೊಟ್ಟಲ್ಲಿ ಒಂದು ಲೇಸನ್ನು ಕೊಟ್ಟಿದ್ದೀನಿ. ನೀವು ಸಹ ಆ ರೀತಿ ವಿ ಶೇಪ್ ಕೊಟ್ಟಾಗ ಲೇಸನ್ನು ಕೊಡಿ ಫ್ರೆಂಡ್ಸ್, ಲುಕ್ಕಾಗಿ ಕಾಣಿಸುತ್ತೆ.
ಈಗ ಡೋರಿಗೆ ಹೂವನ್ನು ಮಾಡೋದಕ್ಕೆ ಗ್ರೀನ್ ಲೇಸನ್ನೇ ತೊಗೊಂಡಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ಯಾಕು ಮತ್ತು ಸ್ಲೀವು ಗ್ರೀನ್ ಡಿಸೈನ್ ಆಗಿರೋದ್ರಿಂದ ಗ್ರೀನ್ ಲೇಸ್ ಇತ್ತು, ಗ್ರೀನ್ ಲೇಸನ್ನೇ ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಗ್ರೀನ್ ಲೇಸ್ ಒಳ್ಳೆ ಮ್ಯಾಚ್ ಆಗ್ತಾ ಇತ್ತು ಈ ಬ್ಲೌಸಿಗೆ. ಡೋರಿ ಎರಡು ಕಡೆ ಮಾಡೋದಕ್ಕೆ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಕಡೆ ಸಹ ಡೋರಿಯನ್ನು ಸ್ಟಿಚ್ ಮಾಡಿದೆ. ಈ ರೀತಿ ಬ್ಯಾಕ್ ಡಿಸೈನನ್ನು ಮಾಡಬೇಕು. ಈಗ ಡೋರಿ ರೆಡಿ ಆಯಿತು, ಎರಡು ಡೋರಿ ರೆಡಿ ಆಯಿತು. ಲೇಸ್ ಇದ್ದರೆ ಈ ರೀತಿ ಬ್ಲೌಸಿಗೆ ಹಚ್ಚಿ ಸ್ವಲ್ಪ ಉಳಿದ್ರೆ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಈ ರೀತಿ ಡೋರಿಗೆ ಕುಚ್ಚಿಗೆ ಹಾಕಿ ಆ್ಯಡ್ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. Thank you for watching. Subscribe please.